ವ್ಯಕ್ತಿತ್ವ ವಿಕಸನಕ್ಕೆ ಚೆಸ್ ಪಂದ್ಯಾವಳಿ ಸಹಕಾರಿಯಾಗ್ತದೆ ಎಂದು ಜೆಸಿಐ ಝೋನ್ನ 24ರ ಅಧ್ಯಕ್ಷ ಗಿರೀಶ್ ಭಾರ್ಗವ್ ಹೇಳಿದರು. ಚಾಣಕ್ಯ ಸ್ಕೂಲ್ ಹಾಗೂ ಜೆಸಿಐ ಶಿವಮೊಗ್ಗ ಚಿರಂತನ ವತಿಯಿಂದ ಮೊದಲ ಬಾರಿಗೆ ಶಿವಮೊಗ್ಗದ ವೀರಶೈವ ಕಲ್ಯಾಣ ಮಂದಿರದಲ್ಲಿ ಜೂನ್ 27ರಿಂದ 29ರವರೆಗೆ 19 ವರ್ಷದ ಒಳಗಿನ ಬಾಲಕ ಹಾಗೂ ಬಾಲಕಿಯ ರಾಜ್ಯ ಮಟ್ಟದ ಫಿಡೆ ಕ್ಲಾಸಿಕ್ ರೇಟಿಂಗ್ ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದರು. ಜೆಸಿ ಚಿರಂತನ ಸಂಸ್ಥೆ ವತಿಯಿಂದ ಯುವಕರಿಗೆ ವ್ಯಕ್ತಿತ್ವ ವಿಕಸನ ತರಬೇತಿ ನೀಡಲಾಗ್ತಾ ಇದೆ ಹಾಗೂ ಒತ್ತಡದ ನಡುವೆ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಚೆಸ್ ಕ್ರೀಡೆಯಿಂದ ಲಭ್ಯವಾಗ್ತಾ ಇದೆ ಎಂದರು. ಇನ್ನು ಎಲ್ಲ ಪ್ರಯತ್ನಗಳು ಯಶಸ್ಸು ಸಿಗೋದಿಲ್ಲ. ಚೆಸ್ನಲ್ಲಿ ಬುದ್ಧಿ ಜೊತೆ ಎದುರಾಳಿಯ ನಡೆಯ ಬಗ್ಗೆ ಅರಿವು ಇರಬೇಕು. ಚೆಸ್ ಕ್ರೀಡೆ ಭಾರತದಲ್ಲಿ ಅಲ್ಲದೆ ವಿಶ್ವದಲ್ಲೇ ಹೆಸರುವಾಸಿಯಾಗಿದೆ. ವಿಶ್ವನಾಥ್ ಆನಂದ್, ಸುಕೇಶ್, ಪ್ರಜ್ಞಾನಂದ್ ಮೊದಲಾದ ವಿಶ್ವದಲ್ಲಿ ಭಾರತಕ್ಕೆ ಗೌರವ ತಂದುಕೊಟ್ಟಿದ್ದಾರೆ. ಮಕ್ಕಳು ಕೂಡ ಮೊಬೈಲ್, ಟಿವಿ ಸೇರಿದಂತೆ ಹಲವು ದುಶ್ಚಟಗಳಿಗೆ ಬಲಿಯಾಗದೆ ಕ್ರೀಡೆಯಲ್ಲಿ ಭಾಗಿಯಾಗಿ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋದು ಒಳಿತು ಎಂದು ಸಹ ಈ ವೇಳೆ ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ವಿನೋಬನಗರದ ಪೊಲೀಸ್ ಠಾಣೆಯ ನಿರೀಕ್ಷಕರಾದ ಸಂತೋಷ್ ಮಾತನಾಡಿ, ಇಲ್ಲಿ ನಡೆದ ಸ್ಪರ್ಧಾರ್ಥಿಗಳು ನೋಡಿದರೆ ಚೆಸ್ ಬಗ್ಗೆ ಮಕ್ಕಳಲ್ಲಿ ಹಾಗೂ ಪೋಷಕರಲ್ಲಿರುವ ಆಸಕ್ತಿ ಗೊತ್ತಾಗ್ತದೆ. ಈ ಕ್ರೀಡಾಕೂಟದಲ್ಲಿ ಭಾಗಿಯಾದವರಲ್ಲಿ ಯಾರಾದರೂ ಒಬ್ಬರು ವಿಶ್ವಮಾನ್ಯವಾಗುವ ಸಾಧ್ಯತೆ ಇದೆ. ಕೆಟ್ಟ ಹವ್ಯಾಸಗಳಲ್ಲಿ ಕಲಿಯುವುದಕ್ಕಿಂತ ಈ ರೀತಿಯ ವ್ಯಕ್ತಿ ವಿಕಸನ ಮಾಡುವ ಕ್ರೀಡೆಗಳು ಒತ್ತು ಕೊಡೋದು ಒಳ್ಳೆಯದು ಅಂತ ಹೇಳಿದರು.
ನಮಸ್ಕಾರ. ಚಾಣಕ್ಯ ಚೆಸ್ ಸ್ಕೂಲ್ ಹಾಗೂ ಜೆಸಿಐ ಶಿವಮೊಗ್ಗ ಚಿರಂತನ ವತಿಯಿಂದ ರಾಜ್ಯ ಮಟ್ಟದ ಅಂಡರ್ 19 ಫಿಡೆ ರೇಟಿಂಗ್ ಚೆಸ್ ಚಾಂಪಿಯನ್ಶಿಪ್ನ ಶಿವಮೊಗ್ಗದಲ್ಲಿ ಆಯೋಜಿಸಲಾಗಿದೆ. 27, 28, 29, 3 ದಿನ ಕಾರ್ಯಕ್ರಮ ಇದಾಗಿರುತ್ತೆ. ರಾಜ್ಯದ ಎಲ್ಲ ಭಾಗಗಳಿಂದಲೂ ಕೂಡ ಇದರಲ್ಲಿ ಸ್ಪರ್ಧಾಳುಗಳು, 200ಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ಓಪನ್ ಮತ್ತು ಗರ್ಲ್ಸ್ ಎರಡೂ ಇರುತ್ತೆ. ಇಲ್ಲಿಂದ ಆಯ್ಕೆಯಾದಂಥ ನಾಲ್ಕು ಮಕ್ಕಳನ್ನು ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಇಲ್ಲಿಂದ ಕಳಿಸ್ಕೊಡಲಾಗುತ್ತೆ.
ಓಕೆ, ಎಷ್ಟು ಜಿಲ್ಲೆಗಳಿಂದ ಬಂದಿದ್ದಾರೆ ಸರ್ ಟೋಟಲ್?
ಸುಮಾರು ಒಂದು ಎಲ್ಲ ಭಾಗದಿಂದಲೂ ಬಂದಿದ್ದಾರೆ ಸರ್.
ಹಾಂ.
30 ಜಿಲ್ಲೆಗಳಿಂದಲೂ ಕೂಡ ಇದನ್ನು ಮಾಡ್ತಾ ಇದ್ದಾರೆ.
ಕೋಚ್ಗಳು.
ಇದು ಐದು ಜನ ಆರ್ಬಿಟರ್ಸ್ ಇರ್ತಾರೆ ಇದರಲ್ಲಿ. ಮತ್ತು ಕರ್ನಾಟಕ ಸ್ಟೇಟ್ ಚೆಸ್ ಅಸೋಸಿಯೇಷನ್ ಕೂಡ ಇದಕ್ಕೆ ರೇಟಿಂಗ್ ಕೊಟ್ಟಿದೆ.
ಪ್ರೈಸಸ್ ಎಲ್ಲ ಹೇಗಿರುತ್ತೆ?
120 ಪ್ರೈಸ್ಗಳಿದೆ, 72,000 ಕ್ಯಾಶ್ ಪ್ರೈಸ್ ಇರುತ್ತೆ. ಸೊ ಗರ್ಲ್ಸ್ ಕ್ಯಾಟಗರಿಗೆ 36,000 ಕ್ಯಾಶ್ ಪ್ರೈಸ್ ಇದೆ, ಬಾಯ್ಸ್ ಕ್ಯಾಟಗರಿಗೆ 36,000 ಪ್ರೈಸ್ ಇದೆ. ಅದನ್ನು ಹೊರತುಪಡಿಸಿ ಅಂಡರ್ 7 ಅಂದರೆ 7 ವರ್ಷದ ವಿಭಾಗಗಳಲ್ಲಿ ಹುಡುಗರಿಗೆ 10 ಪ್ರೈಸು, ಹುಡುಗಿಯರಿಗೆ 10 ಪ್ರೈಸು. ಹಾಗೆ 9 ವರ್ಷದ ಕೆಟಗರಿಯಲ್ಲೂ ಕೂಡ ಗರ್ಲ್ಸಿಗೆ 10 ಪ್ರೈಸು, ಬಾಯ್ಸಿಗೆ 10 ಪ್ರೈಸು. ಆ ಥರ 11 ವರ್ಷದವರಿಗೂ, 13 ವರ್ಷದವರಿಗೂ, 15 ವರ್ಷದವರಿಗೂ ಕೂಡ 10-10 ಪ್ರೈಸ್ಗಳಿರುತ್ತೆ. ಈ ವರ್ಷ ಬೇರೆ ಹಳೆ ವರ್ಷಕ್ಕಿಂತ ವಿಭಿನ್ನವಾಗಿ ನಾವು 17 ವರ್ಷದ ಕ್ಯಾಟಗರಿಯವರಿಗೂ ಕೂಡ ಐದು ಐದು ಪ್ರೈಸ್ಗಳನ್ನ ಇಟ್ಟಿದ್ದೀವಿ. ಅಂದರೆ ಬಾಯ್ಸಿಗೆ 5 ಪ್ರೈಸು, ಗರ್ಲ್ಸಿಗೆ 5 ಪ್ರೈಸ್ ಮಾಡಿದ್ದೀವಿ. ಹೋದ ವರ್ಷ ಎಲ್ಲ ಇರಲಿಲ್ಲ, 17 ವರ್ಷದವರಿಗೆಲ್ಲ ಪ್ರೈಸಸ್ ಇರಲಿಲ್ಲ. ಬಟ್ ನಾವೇನಂದರೆ ಈಗ 15 ವರ್ಷ ದಾಟಿರೋಂಥ ಮಕ್ಕಳಿಗೆ ಅಟ್ಲೀಸ್ಟ್ ಅವರಿಗೆ ಏನೂ ಸಿಗದೇ ಇರಂಗೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಾವು ಐದೈದು ಪ್ರೈಸ್ಗಳನ್ನು ನಮ್ಮ ಕಡೆಯಿಂದ ನಾವು ಪ್ರೊವೈಡ್ ಮಾಡಿದ್ದೀವಿ ಈ ಸಲ.
ಯಾವ ಸಂಸ್ಥೆಯಿಂದ ಆಯೋಜನೆ ಮಾಡೋದು?
ನಮ್ಮ ಚಾಣಕ್ಯ ಚೆಸ್ ಸ್ಕೂಲ್ ಕಡೆಯಿಂದ ನಾವು ಆರ್ಗನೈಸ್ ಮಾಡಿದ್ದೀವಿ ಅದನ್ನು.
ಹ್ಞೂ.
ಸೊ ಐದೈದು ಪ್ರೈಸ್ನ ಅವರಿಗೆ ಗರ್ಲ್ಸ್ ಮತ್ತು ಬಾಯ್ಸಿಗೆ ಕೊಡ್ತಾ ಇದ್ದೀವಿ.
ಓಕೆ, ಟೋಟಲ್ ಎಷ್ಟು ಜನ ಬಂದರು?
120 ಟ್ರೋಫಿಗಳು ಕೊಡ್ತಾ ಇದ್ದೀವಿ, 72,000 ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ವಿಲ್ಸನ್ ಅಂದ್ರಾದೆ ಅಂತ.
ಸರ್, ತಮ್ಮ ಹೆಸರು?
ರುದ್ರೇಶ್ ಕೋರಿ ಜೆ.